ತಂದೆಯೇ, ತಂದೆಯೇ, ನಮ್ಮನ್ನಗಲಿ ಪರಲೋಕವಾಸಿಯಾದೆಯಾ? ಜನಕ, ಜನಕ, ಇದು ಸ್ವರ್ಗದಲ್ಲಿರುವ ತಮಗೆ ಇಲ್ಲಿಂದಲೇ ವಂದಿಸಬೇಕು. ಅಮ್ಮ, ಜನಕನ ಮರಣಕ್ಕೆ ಕಾರಣವೇನು ತಾಯಿ? ಜನಕನ ಮರಣಕ್ಕೆ ಕಾರಣವೇನು?
ನಾನೇ ಕುಮಾರ, ನಾನೇ ಕಾರಣ.
ಏನು, ನೀನು ಕಾರಣಳೇ? ಅದು ಹೇಗೆ ತಾಯಿ?
ಕುಮಾರ, ಹಿಂದೆ ದೇವಾಸುರರ ಯುದ್ಧದಲ್ಲಿ ನಾನು ನಿಮ್ಮ ತಂದೆಗೆ ಮಾಡಿದ ಸಹಾಯಕ್ಕೆ ಮೆಚ್ಚಿ ನಿಮ್ಮ ತಂದೆಯವರು ನನಗೆ ಎರಡು ವರಗಳನ್ನು ಕೊಟ್ಟಿದ್ದರು. ಆ ವರಗಳನ್ನು ಈಗ ಕೇಳಿಕೊಂಡೆನು.
ಏನೆಂಬುದಾಗಿ ಕೇಳಿಕೊಂಡಿರಿ?
ಮೊದಲನೇ ವರಕ್ಕೆ ಶ್ರೀರಾಮಚಂದ್ರನ ನಡೆಯಲಿರುವ ಪಟ್ಟಾಭಿಷೇಕ ನಿಲ್ಲಬೇಕು, ನನ್ನ ಮಗ ಭರತನಿಗೆ ಕಟ್ಟಬೇಕು ಎಂದು ಕೇಳಿಕೊಂಡೆನು.
ಇನ್ನು ಎರಡನೆಯ ವರಕ್ಕೆ?
ಎರಡನೇ ವರಕ್ಕೆ ರಾಮಚಂದ್ರನು ನಾರು ಮಡಿಯನ್ನುಟ್ಟು ಪುರಪ್ರವೇಶವಿಲ್ಲದೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೊಂಡರು. ತಂದೆಯ ಮಾತನ್ನು ನೆರವೇರಿಸುವುದಕ್ಕಾಗಿ ರಾಮ ಲಕ್ಷ್ಮಣ ಸೀತ ಸಮೇತರಾಗಿ ವನವಾಸಕ್ಕೆ ಹೋದರು. ಅದೇ ಹೆಸರದಲ್ಲಿ ನಿಮ್ಮ ತಂದೆಯವರು ಸ್ವರ್ಗಸ್ಥರಾದರು ಕಂದ.
ಏನು ಏನಂದೆ? ರಾಮಚಂದ್ರನಿಗೆ ನಿಶ್ಚಿತವಾದಂತಹ ಪಟ್ಟಾಭಿಷೇಕವನ್ನು ತಪ್ಪಿಸಿ ನನಗಾಗಬೇಕಂತಲೇ ಶ್ರೀರಾಮಚಂದ್ರನು ನಾರ್ಮಡಿಯನ್ನುಟ್ಟು ಜಟಾವಲ್ಕಲಧಾರಿಯಾಗಿ ಪುರ ಪ್ರವೇಶವಿಲ್ಲದೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕೆಂದು ಯಾಚಿಸಿದವಳು ಕೈಕೆಯೇ.
ಸಂದೇಹವೇ?
ದಶರಥನ ಧರ್ಮಪತ್ನಿಯೇ,
ಅನುಮಾನವೇ?
ಈ ಭರತನ ತಾಯಿಯೇ?
ಅಲ್ಲವೇ ಕಂದ?
ಇಲ್ಲ, ಇಲ್ಲ. ಅಯ್ಯೋ, ನೀನು ನನ್ನ ಮಾತೆ ಕೈಕೆಯಲ್ಲ ಮಾರಿ.
ಅಯ್ಯೋ ಅಯ್ಯೋ, ಮಾರಿಯುದರದಲ್ಲಿ ಮನುಷ್ಯನುದ್ಭವಿಸಿದನೇ. ಈ ಭ್ರಷ್ಟ ನೀಚ ಕೈಕೆಯ ಗರ್ಭದಲ್ಲಿ ಭರತನ ಉತ್ಪತ್ತಿಯಾಯಿತೆ. ಹೇ ಪಾಪಿ ಭರತ, ನೀನು ಮಾಡಿದ ಅದಾವ ಪಾಪಕ್ಕಾಗಿ ಈಕೆಯ ಗರ್ಭದಲ್ಲಿ ಜನಿಸಿದೆ. ನೀನು ಮಾಡಿದ ಅದಾವ ಅಪರಾಧಕ್ಕಾಗಿ ಈಕೆಯನ್ನು ಅಮ್ಮ ಎಂದು ಕರೆದೆ. ಅಮ್ಮ, ತನ್ನ ಹೆತ್ತ ತಾಯಿ ಕೌಸಲ್ಯ ಮಾತೆಗಿಂತಲೂ ಅತಿಶಯವಾದ ಪ್ರೀತಿಯನ್ನು ನಿನ್ನ ಮೇಲೆ ಇಟ್ಟಿದ್ದನಲ್ಲ ನನ್ನಣ್ಣ ರಾಮನು. ಅವನನ್ನು ವನವಾಸಕ್ಕೆ ಹೋಗೆಂದು ಹೇಳಲು ನಿನಗೆ ಮನಸ್ಸಾದರೂ ಹೇಗೆ ಬಂತು ತಾಯಿ, ಹೇಗೆ ಬಂತು? ಛೀ! ಅಮ್ಮ ಎಂಬ ಶಬ್ದಕ್ಕೆ ನೀನು ಅರ್ಹಳೆ. ವಂಶನಾಶವೆಂಬ ತಳಹದಿಯ ಮೇಲೆ ದಶರಥನ ಮೃತದೇಹವನ್ನು ಸ್ತಂಭದಂತೆ ನಿಲ್ಲಿಸಿ ಮಾತ್ಸರ್ಯ, ಅಸೂಯೆ, ಅಸಹನೆ, ಅಸಭ್ಯತೆ ಎಂಬ ಭವನವನ್ನು ನಿರ್ಮಿಸಿ ಪುತ್ರದ್ರೋಹ, ಪತಿದ್ರೋಹ, ಸವತಿದ್ರೋಹ, ರಾಜದ್ರೋಹವೆಂಬ ನಾಲ್ಕು ಕಾಲುಗಳುಳ್ಳ ಸಿಂಹಾಸನವನ್ನು ರಚಿಸಿ ಭ್ರಾತೃದ್ರೋಹ, ಭ್ರಾತೃದ್ರೋಹವೆಂಬ ಛತ್ರದ ಕೆಳಗೆ ನನ್ನನ್ನು ಕೊಳ್ಳರಿಸಿ ಸಂತೈಸಲು ಮನ ಮಾಡಿದೆ ಏಕೆ ತಾಯಿ, ಏಕೆ? ಛೀ ಪಾಪೋತ್ಮಳೆ, ನಿನ್ನನ್ನು ಹೀಗೆ ಬಿಟ್ಟಿದ್ದೆ ಆದರೆ ನಿನ್ನನ್ನು ಹೀಗೆ ಬಿಟ್ಟಿದ್ದೆ ಆದರೆ ಈ ಅಯೋಧ್ಯೆಯಲ್ಲಿರುವ ಪುಣ್ಯಶೀಲರೆಲ್ಲರಿಗೂ ನಿನ್ನ ದುರ್ಬುದ್ಧಿಯೇ ಪ್ರಾಪ್ತವಾಗುವುದು. ಆದ್ದರಿಂದ ಆದ್ದರಿಂದ ನಿನ್ನನ್ನೀಗಲೇ ಕೊಂದು ನನ್ನ ಕ್ರೋಧವನ್ನು ಶಮನ ಮಾಡಿಕೊಳ್ಳುತ್ತೇನೆ.
ಅಗ್ರಜ, ಶಾಂತನಾಗೋಗು. ಅಗ್ರಜ, ಏನಿದು? ಮಾತೃಹತ್ಯೆಯು ಮಹಾಪಾಪಕರ. ಮಾತಾಪಿತೃಗಳನ್ನು ಸಂಹಾರ ಮಾಡುವುದು ಮಾಡಿದರೆ ಏಳು ಜನ್ಮಗಳ ಪರ್ಯಂತವಿದ್ದರೂ ಸಹ ಈ ಕರ್ಮ ಫಲವು ನಮ್ಮನ್ನು ಬಿಟ್ಟಿದ್ದಲ್ಲ. ಒಂದು ವೇಳೆ ಈ ವಿಚಾರವೇನಾದರೂ ಅಗ್ರಜನಾದ ಶ್ರೀರಾಮಚಂದ್ರನಿಗೇನಾದರೂ ತಿಳಿದರೆ ಅಣ್ಣ, ಆತನ ಕೋಪಗೊಳ್ಳುವನು, ನಮ್ಮನ್ನು ಕ್ಷಮಿಸಲಾರನು. ಆದ್ದರಿಂದ ನಾವೀಗಲೇ ಶ್ರೀರಾಮಚಂದ್ರನ ಬಳಿಗೆ ಹೋಗಿ ಆತನಲ್ಲಿ ಕ್ಷಮೆ ಯಾಚಿಸಿ ಆತನನ್ನು ಪಟ್ಟಣಕ್ಕೆ ಕರೆದುಕೊಂಡು ಬರೋಣ, ಅಥವಾ ಅವನ ಆಜ್ಞೆಯಂತಾದರೂ ನಡೆದುಕೊಳ್ಳೋಣ. ಅಗ್ರಜ.
ನಿಜ ಸಹೋದರ, ಸರಿಯಾದ ಸಮಯಕ್ಕೆ ನೀನು ನನ್ನನ್ನು ಎಚ್ಚರಿಸಿದೆ. ತಂದೆಯ ಮರಣವನ್ನು, ಅಗ್ರಜನ ವನವಾಸದ ವಿಚಾರವನ್ನು ಕೇಳಿದ ನಾನು ಬುದ್ಧಿ ಭ್ರಮಣೆಗೊಂಡು ಸ್ತ್ರೀ ಹತ್ಯೆಯ ದೋಷಕ್ಕೆ ಗುರಿಯಾಗುತ್ತಿದ್ದೆನು. ನಡೆ ಸಹೋದರ, ಅಣ್ಣನಾದ ರಾಮಚಂದ್ರನು ಎಲ್ಲಿದ್ದರೂ ಸರಿ ಅವನನ್ನು ಹುಡುಕಿ ಅವನಲ್ಲಿ ಕ್ಷಮೆಯಾಚಿಸಿ ಕರೆತರೋಣ ಬಾ.
ಕುಮಾರ, ಭರತ, ಕಂದ, ನಾನಿಷ್ಟೆಲ್ಲ ಮಾಡಿದ್ದು ನಿನ್ನ ಒಳಿತಿಗಾಗಿ ಅಲ್ಲವೇ? ನನ್ನ ಮಾತನ್ನು ಕೇಳಿ ಕಂದ, ಪಟ್ಟಾಭಿಷಿಕ್ತನಾಗಿ ರಾಜ್ಯಭಾರ ಮಾಡು, ನಮ್ಮೆಲ್ಲರ ಮನಸ್ಸಿಗೆ ಸಂತೋಷವನ್ನು ತಂದುಕೊಡು.
ಏನು, ನಾನು ಪಟ್ಟಾಭಿಷಿಕ್ತನಾಗಬೇಕೆ? ನಾನು ಪಟ್ಟಾಭಿಷಿಕ್ತನಾಗಬೇಕೆ? ರಾಮನಿಲ್ಲದರ ಮನೆ ರಾಮನಿಲ್ಲದರ ಮನೆ ರವಿ ಇಲ್ಲದ ಆಕಾಶ, ಲಕ್ಷ್ಮಣನಂ ತೆರಳಲ್ಕೆ ಅವಲಕ್ಷಣಮಿದಾಯ್ತೇ. ಮಾತೆ ಸೀತೆಯ ನಗಲಿ, ಮಾತೆ ಸೀತೆಯ ನಗಲಿ, ಭಾಗ್ಯರಹಿತರಾದೆವು ನಾವು. ಸೌಮಿತ್ರಿಗೊದಗಿದ ಸೌಮಿತ್ರಿಗೊದಗಿದ ರಾಮ ಸೇವಾ ಭಾಗ್ಯ.
ಪಾಪಿ ಭರತನ ಪಾಲ್ಗೆ ಬಾರದಾಯ್ತೇ. ರಾಮ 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 ರಾಮಚಂದ್ರ ರಾಮ. ನರವರನಾದ ರಾಮನನ್ನು ನಗರದಿಂದ ಆಚೆಗೆ ಕಳುಹಿಸಿ ಪತಿಯನ್ನು ಪರಲೋಕವಾಸಿಯನ್ನಾಗಿಸಿ ಮಾಡಬಾರದ ಕೃತ್ಯವನ್ನು ಮಾಡಿ ಪಾಪಿಯಾಗಿ ನಿಂತಿರುವ ನಿನ್ನ ಮುಖಾವಲೋಕನವೇ ಅಸಹ್ಯಕರ. ನರೇ ಶತ್ರುಘ್ನ, ಇಲ್ಲಿ ಒಂದು ಕ್ಷಣವೂ ನಿಲ್ಲುವುದು ಬೇಡ.